ನಮಸ್ಕಾರ ವೀಕ್ಷಕರೇ, ಚನ್ನಪಟ್ಟಣದ ಬೈ ಎಲೆಕ್ಷನ್ ಸದ್ದು ಜೋರಾಗಿದೆ. ಒಂದು ಕಡೆ ಕಾಂಗ್ರೆಸ್ನ ಟಿಕೆಟ್ ಆದರೆ ಇನ್ನೊಂದು ಕಡೆ NDAಯಿಂದ ಯಾರು ಅಭ್ಯರ್ಥಿ ಆಗ್ತಾರೆ ಅಂತ ಈಗಾಗಲೇ ಈ ಕ್ಷೇತ್ರವನ್ನು JDSಗೆ ಬಿಟ್ಟು ಕೊಡುವುದಾಗಿ ಹೈಕಮಾಂಡ್ ಹೇಳಿದೆ ಅಂತ ಆ ಮೂಲಕ ಚರ್ಚೆಗಳು ಕೂಡ ನಡೀತಾ ಇದೆ. cpyogeshwara ಕೂಡ ನಾನು JDSನಿಂದನೂ ಸ್ಪರ್ಧೆ ಮಾಡ್ತೀನಿ ಅನ್ನೋ ಲೆಕ್ಕಾಚಾರದಲ್ಲಿದ್ದಾರೆ. ಒಂದು nikhilkumaraswamy ಅವರೇ ಸ್ಪರ್ಧೆ ಮಾಡ್ತಾರಾ ಅಥವಾ ಸಾಮಾನ್ಯ ಕಾರ್ಯಕರ್ತರಿಗೆ ಅವಕಾಶ ಕೊಡ್ತಾರೆ? nikhilkumaraswamy ಅವರು ಕೂಡ ಗುಟ್ಟನ್ನು ಬಿಟ್ಟು ಕೊಡ್ತಾ ಇಲ್ಲ. ಹಾಗಾದರೆ ಚನ್ನಪಟ್ಟಣದ ಬೈ ಎಲೆಕ್ಷನಲ್ಲಿ JDS ಮತ್ತು BJPಯ NDA ಮೈತ್ರಿಕೂಟದ ಅಭ್ಯರ್ಥಿ ಯಾರು? ಈ ಬಗ್ಗೆ ಮಾತನಾಡಲಿಕ್ಕೆ ಚನ್ನಪಟ್ಟಣದ ತಾಲೂಕು JDS ಅಧ್ಯಕ್ಷರು, ಜೊತೆಗೆ ಈ ಬಾರಿಯೂ ಕೂಡ ಅವರು ಚನ್ನಪಟ್ಟಣದ ಬೈ ಎಲೆಕ್ಷನಲ್ಲಿ ಸ್ಪರ್ಧೆ ಮಾಡ್ತಾರೆ ಅನ್ನೋ ಮಾತುಗಳು ಕೂಡ ಕೇಳಿ ಬರ್ತಾ ಇದೆ. ಅವ್ರು ಯಾರೋ ಅಲ್ಲ, ಜಯಮುತ್ತು ಅವರು. ಜಯಮುತ್ತು ಅವರು ನಮ್ಮ ಜೊತೆ ಲೈನಲ್ಲಿದ್ದಾರೆ, ಅವರನ್ನು ಮಾತನಾಡಿಸೋಣ. ಸರ್ ನಮಸ್ಕಾರ. nikhilkumaraswamy ಅವರು ಸ್ಪರ್ಧೆ ಮಾಡದೇ ಇದ್ದರೆ ನಾನು ಚನ್ನಪಟ್ಟಣದಲ್ಲಿ ಸ್ಪರ್ಧೆ ಮಾಡ್ತೀನಿ ಅಂತ ಹೇಳಿದ್ದೀರಿ. ಅವಕಾಶ ಸಿಕ್ಕರೆ ಚನ್ನಪಟ್ಟಣದ ಬೈ ಎಲೆಕ್ಷನಲ್ಲಿ ನೀವು ಸ್ಪರ್ಧೆ ಮಾಡ್ತೀರಾ ಸರ್?
ಇವಾಗ ಏನ್ ರಾಜಕಾರಣ ಪಾಪ, ಇವಾಗ ನಿಖಿಲ್ ಅವ್ರಿಗೂ ಕೂಡ ಎರಡ್ ಕಡೆ ವ್ಯತ್ಯಾಸ ಆಗಿದೆ ಅಲ್ವಾ? ಇದು ಬೈ ಎಲೆಕ್ಷನ್, ಕುಮಾರಣ್ಣವ್ರ ಕ್ಷೇತ್ರ, ತಪ್ಪೇನಿದೆ ಅದು ನಿಂತ್ಕೊಳ್ಳೋದ್ರಲ್ಲಿ?
nikhilkumaraswamy ಅವರಿಗೆ ಟಿಕೆಟ್ ಕೊಟ್ಟರೆ ವಿರೋಧ ಪಕ್ಷದವರಿಗೆ ಅಸ್ತ್ರ ಸಿಗಬಹುದೇನೋ, ಕುಟುಂಬ ರಾಜಕಾರಣದ ಅಸ್ತ್ರ ಪ್ರಯೋಗ ಆಗತ್ತೇನೋ ಅಂತ.
ಇವಾಗ ಯಾರು ಯಾವ ಪಾರ್ಟಿಲಿ ಇಲ್ಲ ಕುಟುಂಬ ರಾಜಕಾರಣ, ಅವ್ರ ಫ್ಯಾಮಿಲಿಗಳು ಯಾವ ಎಲ್ಲಾ ಪಾರ್ಟಿಲೂ ಇದ್ದಾರೆ, ತಪ್ಪೇನಿದೆ ಅಲ್ವಾ? ಕಾಂಗ್ರೆಸ್ ಅಲ್ಲಿ ಇಲ್ವಾ, ಬಿಜೆಪಿ ಇಲ್ವಾ, ಎಲ್ಲಾ ಪಾರ್ಟಿಲೂ ಇದೆ. ಎಲೆಕ್ಷನ್ ಬಂದಾಗ ಬೇಕಾದ್ರೆ ಬದಲಾವಣೆ ಮಾಡ್ಕೊಂಡ್ರೆ ಆಯ್ತದ. ಇವಾಗ ಇದು ಜನರಲ್ ಎಲೆಕ್ಷನ್ ಬಂದಾಗ, ಇವಾಗ ಬೈ ಎಲೆಕ್ಷನ್ ಇರೋದ್ರಿಂದ ಕುಮಾರಣ್ಣ ಅವ್ರ ಸ್ಥಾನಕ್ಕೆ ನಿಂತ್ಕೊಳ್ಳಿ ಬಿಡಿ, ತಪ್ಪೇನಿದೆ?
ತಮಗೆ MLA ಆಗೋ ಆಸೆ ಇಲ್ವಾ?
ನಮ್ಗೇನ್ ನಿಖಿಲ್ ಅವರಾದ್ರೆ ನಾವ್ ಆದಂಗೆ. ಇವಾಗ ಕುಮಾರಣ್ಣ ಅವ್ರ ಇದ್ರೆ ನಾವೆಲ್ಲ ಇರ್ಲಿಲ್ವಾ? ಏನ ನಮಗೂ ಇವತ್ತೆಲ್ಲ ನಾಳೆ ಏನಾರ ಸಹಾಯ ಮಾಡ್ತಾರೆ, ನಾವ್ ಅವ್ರ ಜೊತೆಗಿರ್ತೀವಿ ಅಷ್ಟೇ. ಅವ್ರು ನಂಬಿದೀವಿ, ಅವ್ರ ತೀರ್ಮಾನ ಅಂತಿಮ.
ಈ ಹಿಂದೆ ನಿಮ್ಮ ಸ್ಪರ್ಧೆಯ ಬಗ್ಗೆ hdkumaraswamy ಅವರು ಸ್ಪರ್ಧೆ ಅವಕಾಶ ಸಿಕ್ಕರೂ ಸಿಗ್ಬೋದು, ಯಾವುದಕ್ಕೂ ಸಿದ್ಧರಾಗಿ ಅಂತ ಏನಾದರೂ ಮಾತುಕತೆಯನ್ನು ತಮ್ಮ ಜೊತೆ ಮಾಡಿದಾರಾ?
ಏನಾದ್ರ ಏನ್ ಚರ್ಚೆ ಮಾಡಿಲ್ಲ, ನಾವು ನಡೆಸಿಲ್ಲ.
ನಿಮಗೆ ಚನ್ನಪಟ್ಟಣದ MLA ಆಗೋ ಆಸೆ ಅಂತೂ ಇದ್ದೇ ಇದೆ.
ನನ್ಗೆ ಹೇಳಿದ್ನಲ್ಲ, ನಮ್ಗೆ ನಿಖಿಲ್ ಅಣ್ಣ ಆದ್ರೆ ನಾವ್ ಆದಂಗೆ, ನಮ್ಗೆ ಆಸೆನೇ ಇಲ್ಲ ಅವ್ರು ನಿಂತ್ಕಂದ್ರೆ.
ನಿಖಿಲ್ ಅಖಾಡದಲ್ಲಿಲ್ಲ ಅಂದರೆ ನೀವು ಇರ್ತೀರಿ.
ಅವ್ರು ನಿಂತ್ಕೊಳ್ಳೋದಿಲ್ಲ, ನಮ್ ಜವಾಬ್ದಾರಿ ಅಂದಾಗ ಅವ್ರು ನಾವ್ ಇರ್ತೀವಿ ಅಂದಾಗ ಅವ್ರು ಏನ್ ಹೇಳ್ತಾರೋ ಅದನ್ನ ಕೇಳ್ತೀವಿ ನಾವು.
ಓಕೆ ಸರ್, ಇಷ್ಟೊತ್ತು ಜನಶಕ್ತಿ ವಾಹಿನಿ ಜೊತೆ ಮಾತನಾಡೋದಕ್ಕೆ ಧನ್ಯವಾದಗಳು.
Thanks.
ನೋಡಿದ್ರಲ್ಲ ವೀಕ್ಷಕರೇ, Nikhilkumaraswamy ಅವರು ಸ್ಪರ್ಧೆ ಮಾಡದೇ ಇದ್ದರೆ ನಾನು ಖಂಡಿತವಾಗಿಯೂ ಅವಕಾಶ ಕೇಳ್ತೀನಿ. ನಮ್ಮ ಹೈಕಮಾಂಡ್ ಅವಕಾಶ ಕೊಟ್ಟರೆ ನಾನು ಅಖಾಡದಲ್ಲಿ ಇರ್ತೀನಿ, ಈ ಬಾರಿ ಬೈ ಎಲೆಕ್ಷನಲ್ಲಿ ಸ್ಪರ್ಧೆ ಮಾಡ್ತೀನಿ. ಆದರೆ ಮೊದಲನೇ ಅವಕಾಶ ನಿಖಿಲ್ ಕುಮಾರಸ್ವಾಮಿ ಅವರು, ಏಕೆಂದರೆ ಇದು hdkumaraswamy ಅವರ ಕ್ಷೇತ್ರ, ಅವರಿಗೆ ಅವರ ಮಗನಿಗೆ ಅವಕಾಶ ಕೊಡೋದ್ರಲ್ಲಿ ಯಾವುದೇ ತಪ್ಪಿಲ್ಲ. ಹಾಗಾಗಿ ನಮ್ಮ ಬೆಂಬಲ ನಿಖಿಲ್ ಕುಮಾರಸ್ವಾಮಿ ಅವರ ಪರವಾಗಿರುತ್ತೆ ಅಂತಕ್ಕಂಥ ಮಾತನ್ನು ಹೇಳಿದರೆ ನೋಡಬೇಕು ಮುಂದಿನ ದಿನಗಳಲ್ಲಿ NDA ನಾಯಕರು ಯಾರಿಗೆ ಚನ್ನಪಟ್ಟಣದ ಬೈ ಎಲೆಕ್ಷನ್ ಅವಕಾಶವನ್ನು ಕೊಡ್ತಾರೆ ಅಂತ ಕಾದು ನೋಡಬೇಕು.